ಇವಾಗ ಇಲ್ಲಿ ಆಗ್ತಾ ಇರೋದು ವೈಲೆನ್ಸು, ಕಾಂಪಿಟೇಟಿವ್ ಕಮ್ಯುನಲಿಸಮು, ಪೋಲರೈಸೇಷನ್ನು, ಪ್ಲಸ್ ಇಲ್ಲಿ ಆಗ್ತಾ ಇರೋದು ದಂಗೆ ನೋಡಿದರೆ ಎಲ್ಲೋ ಒಂದು ಕಡೆ ಮಂಗಳೂರಿಗೆ ಹಿಂದಡಿಕೆ ಆಗಿದೆ. ಮಂಗಳೂರು ಬೆಂಗಳೂರು ಆದಮೇಲೆ second highest G D P ಕೊಡ್ತಾ ಇರೋದು ಒಂದು ಡಿಸ್ಟಿಕ್, ಬಬ್ಲಿಂಗ್ ಎಕನಾಮಿಕ್ ಆಕ್ಟ ಆ್ಯಕ್ಟಿವಿಟಿ ಆಗ್ತಾ ಇದ್ದಿರೋದು ಒಂದು ಡಿಸ್ಟಿಕ್ಕು, ಕಲ್ಚರಲಿ ಭಾಳ ಮುಂದೆ ಇದ್ದಿರೋದು ಒಂದು ಡಿಸ್ಟಿಕ್ಕು, ಬ್ಯಾಂಕಿಂಗ್ ಸೆಕ್ಷನಿಗೆ ಬ್ಯಾಂಕಿಂಗ್ ಮತ್ತು ಫಿನಾನ್ಸ್ ಸೆಕ್ಷನಿಗೆ ಪೈನಿಯರ್ಸ್ ಆಗಿರೋದು ಒಂದು ಡಿಸ್ಟಿಕ್ಕು, ಮೆಡಿಕಲ್ ಟೂರಿಸಮಿಗೆ ಭಾಳ ಪ್ರೋತ್ಸಾಹ ಕೊಟ್ಟಿರೋದು ಒಂದು ಡಿಸ್ಟಿಕ್ಕು, ಎಜುಕೇಷ್ನಲ್ ಇನ್ಸ್ಟಿಟ್ಯೂಷನ್ಸಿಗೆ ಎಜುಕೇಷನಲ್ ಇನ್ಸ್ಟಿಟ್ಯೂಷನ್ ಸ್ಟಾರ್ಟ್ ಮಾಡಿ ಹೈಯರ್ ಎಜುಕೇಷನ್ ಕೊಡ್ತಾ ಇರೋದು ಒಂದು ಕೊಡ್ತಾ ಇದ್ದಿರೋದು ಒಂದು ಡಿಸ್ಟಿಕ್ಕು, ಪಿ ಯು ಸಿಯಲ್ಲಿ ರ್ಯಾಂಕ್ಸ್ ತೊಗೊಂಬರ್ತಾ ಇದ್ದಿರೋದು ಒಂದು ಡಿಸ್ಟಿಕ್ಕು. ಯಾರು ನಮ್ಮ ರಾ ಕಾಂಗ್ರೆಸ್ ಪಕ್ಷದಲ್ಲಿ ಯಾರು ಟ್ರೈನಿಂಗ್ ಸರಿಯಾಗಿ ಆಗೋದಿಲ್ಲ, ಯಾರು ಹೊಸದಾಗಿ ಜಾಯ್ನ್ ಆಗಿರ್ತಾರೆ, ಯಾರು ಬೇರೆ ಪಕ್ಷಗಳನ್ನ ಕೆಲವೊಂದು ಜನರು ಬಂದು ಜಾಯ್ನ್ ಆಗ್ತಾರೆ, ಅವ್ರಿಗೆ ಕಾಂಗ್ Congress principles, Congress ideology, Congress culture ತಿಳು ತಿಳುಕಲು ಸ್ವಲ್ಪ ಸ್ವಲ್ಪ ಸಮಯ ತೊಗೊತಾರೆ. ಅಂಥವ್ರು ಈ ಕಡೆ ಆ ಕಡೆ ಇಂಡಿವಿಜುವಲ್ಸು ಏನಾದರೂ ತಪ್ಪು ಮಾಡಬಹುದು ವಿನಃ Congress as a party, Congress as a party's policies or party's programmes ಯಾವತ್ತು ನಾವು ಪ್ರಿನ್ಸಿಪಲ್ಸಿಂದ ಸರಿದು ನಾವು ಯಾವತ್ತೂ ಸ್ಟ್ಯಾಂಡ್ ತಗೊಳ್ಳಿಲ್ಲ ಇವತ್ತುವರೆಗೆ. ಇಡೀ ದೇಶಕ್ಕೆ ಇವಾಗ ಗೊತ್ತಾಗಿದೆ ಮಂಗಳೂರಲ್ಲಿ ಸ್ಪೆಷಲಿ ವಾತಾವರಣ ಕೆಟ್ಟೋಗಿದೆ ಅಂದ್ಬಿಟ್ಟು. ಇಲ್ಲಿ ಯಾವ ಥರ ಒಬ್ಬರು ಬಂದಲೇ ಒಬ್ಬರು ಹಲ್ಲೆ ಮಾಡ್ತಾ ಇದ್ದಾರೆ, ಯಾವ ಥರ ಇಲ್ಲಿ ಮರ್ಡರ್ಸ್ ಆಗ್ತಾ ಇದೆ, ವೈಲೆನ್ಸ್ ಆಗ್ತಾ ಇದೆ, ಯಾವ ಥರ ಇಲ್ಲಿ ಕಮ್ಯುನಲ್ ಪೋಲರೈಸೇಷನ್ ಆಗಿದೆ ಅಂದ್ಬಿಟ್ಟು ಎಲ್ಲರಿಗೂ ಗೊತ್ತಾಗಿದೆ. ಅದಕ್ಕೆ ನಮ್ಮ ಪಾರ್ಟಿಯವರು ಇದನ್ನು ಭಾಳ ಗಂಭೀರದಿಂದ ಇದನ್ನು ತಗೊಂಡು ಒಂದು ಫ್ಯಾಕ್ಟ್ ಫೈಂಡಿಂಗ್ ಟೀಮ್ ಮಾಡಿದ್ದಾರೆ. ನಮಗೆ ಮಂಗಳೂರು ಅಂದರೆ ಆ ಮಂಗಳೂರು ಎಲ್ಲಿ ಬ್ಯಾಂಕಿಂಗ್ ಸೆಕ್ಷನ್ಸಲ್ಲಿ ಪೈನರ್ಸ್ ಆಗಿದ್ದರು, ಹಾಸ್ಪಿಟಲ್ ಹಾಸ್ಪಿಟ್ಯಾಲಿಟಿಯಲ್ಲಿ ಭಾಳ ಮುಂದೆ ಬರ್ತಿದ್ರು, ಎಲ್ಲಿ ತುಂಬ ಡೆವಲಪ್ಮೆಂಟ್ ಪ್ರೋಗ್ರೆಸ್ ಆಗಿತ್ತು, ಎಲ್ಲಿ ಎಜುಕೇಷ್ನಲ್ ಇನ್ಸ್ಟಿಟ್ಯೂಷನ್ಸು ಎಸ್ಟಾಬ್ಲಿಷ್ ಆಗಿದ್ದವು, ಈ ಆ ಮಂಗಳೂರು ನಮ್ಮ ಆ ಮಂಗಳೂರಿನ ಐಡೆಂಟಿಟಿ ಆಗಿತ್ತು. ಇವತ್ತು ಏನಾಗಿದೆ, violence, murders, hate speech, provocative statements ಇವೆಲ್ಲ ನಡೀತಾ ಇದೆ. ಅದಕ್ಕೆ ಇಲ್ಲಿ ಸ್ಟ್ರಿಕ್ಟಾಗಿ ಲಾ ಆ್ಯಂಡ್ ಆರ್ಡರ್ ಇಂಪ್ಲಿಮೆಂಟ್ ಆಗಬೇಕು, ಅಡ್ಮಿನಿಸ್ಟ್ರೇಟಿವ್ ಇಂಟರ್ವೆನ್ಷನ್ಸ್ ಆಗಬೇಕು. ಮತ್ತು ಅದರ ಜೊತೆಯಲ್ಲಿ ಈ ಬ್ರ್ಯಾಂಡ್ ಮ್ಯಾಂಗ್ಳೂರಿಗೆ ಏನಿದೆ ಮೊದಲು ಮೊದಲೇ ಏನಿತ್ತು ಅದನ್ನು ಮತ್ತೊಂದು ಸಲ ನಾವು ವಾಪಸ್ ತರಬೇಕು. ಮಂಗಳೂರಿಗೆ ರೀಬ್ರ್ಯಾಂಡ್ ನಾವು ಮಾಡಬೇಕನ್ನೋ ಉದ್ದೇಶ ನಮ್ಮ ಪಾರ್ಟಿಗೆ ಮತ್ತು ನಮ್ಮ ಸರ್ಕಾರಕ್ಕಿದೆ. ಅದಕ್ಕೆ ಈ ಕಮಿಟಿಯನ್ನು ಕಾನ್ಸ್ಟಿಟ್ಯೂಟ್ ಮಾಡಿದ್ದಾರೆ. ನಾವೆಲ್ಲ ನಿನ್ನೆಯಿಂದ ಇಲ್ಲಿ ಬಂದು ಬೇರೆ ಬೇರೆ ಸ್ಟೇಕ್ ಹೋಲ್ಡರ್ಸಿಗೆ ಭೇಟಿ ಆಗಿದ್ದೀವಿ, ನಮ್ಮ ಪಾರ್ಟಿಯ ಎಲ್ಲ ಲೀಡರ್ಸಿಗೆ ಭೇಟಿ ಆಗಿದ್ದೀವಿ, ಸಿವಿಲ್ ಸೊಸೈಟೀಸ್ ಗ್ರೂಪ್ಸಿಗೆ ಭೇಟಿ ಆಗಿದ್ದೀವಿ, ರೆವಿನ್ಯೂ ಅಡ್ಮಿನಿಸ್ಟ್ರೇಷನ್ ಅವ್ರಿಗೆ ಭೇಟಿ ಆಗಿದ್ದೀವಿ, ಪೊಲೀಸ್ ಅಡ್ಮಿನಿಸ್ಟ್ರೇಷನ್ ಅವ್ರಿಗೆ ಭೇಟಿ ಆಗಿದ್ದೀವಿ, ಅಧಿಕಾರಿಗಳಿಗೆ ಭೇಟಿ ಆಗಿದ್ದೀವಿ, ಎಲ್ಲ ಧರ್ಮದ ಧರ್ಮ ಗುರುಗಳಿಗೆ ಭೇಟಿ ಆಗಿದ್ದೀವಿ. ಆಮೇಲೆ ಚೇಂಬರ್ಸ್ ಆಫ್ ಕಾಮರ್ಸ್ ಅವ್ರಿಗೆ ಭೇಟಿ ಆಗಿದ್ದೀವಿ, ಬೇರೆ ಬೇರೆ ಸಂಘ ಸಂಸ್ಥೆಯವರಿಗೆಲ್ಲ ಭೇಟಿಯಾಗಿದ್ದೀವಿ. ಇಲ್ಲಿ ಅವರು ಅವರಿಗೆಲ್ಲ ಮಾತಾಡಿದ ಮೇಲೆ ಒಂದಷ್ಟು ಒಪಿನಿಯನ್ಸ್ ಎಲ್ಲರ ಹತ್ರ ತೊಗೊಂಡು ನಮ್ಮದೇ ಆಗಿರೋದೊಂದು ರಿಪೋರ್ಟ್ ಮಾಡಿ ನಮ್ಮ ಪಾರ್ಟಿ ಹೈಕಮಾಂಡಿಗೆ ನಾವು ಕೊಡ್ತೀವಿ. ರಾಜ್ಯ ಸರ್ಕಾರ ಏನು ವಿಫಲ ಆಗಿಲ್ಲ. ಇಲ್ಲಿ ಕೆಲವೊಂದು ಬೆಳವಣಿಗೆಗಳಾಗಿದ್ದು, ಕೆಲವು ಘಟನೆಗಳಾಗಿದ್ದಾವೆ. ಅದಕ್ಕೆ ಯಾವ್ಯಾವ ಗುಂಪುದವರು ಮತ್ತು ಯಾವ್ಯಾವ ಆರ್ಗನೈಸೇಷನ್ಸ್ ಅವರು ಅದರಲ್ಲಿ ಇನ್ವಾಲ್ವ್ ಇದೆ ಎಲ್ಲರಿಗೂ ಗೊತ್ತಾಗಿದೆ. ಆದರೇನು ಇಲ್ಲಿ ಪೊಲೀಸ್ ಅಡ್ಮಿನಿಸ್ಟ್ರೇಷನನ್ನು ಟೈಟ್ ಟೈಟನ್ ಮಾಡೋದು, ಲಾ ಅನ್ನು ಇಂಪ್ಲಿಮೆಂಟ್ ಮಾಡೋ ಕೆಲಸ ಆಗಬೇಕು ಅಂದ್ಬಿಟ್ಟು ಇಮಿಡಿಯೇಟ್ಲಿ ಕೆಲವು ಡಿಸಿಷನ್ಸ್ ತೊಗೊಂಡು ಪೊಲೀಸ್ ಕಮಿಷನರು ಮತ್ತು ಎಸ್ ಪಿಗೆ ಚೇಂಜ್ ಮಾಡಿ ಬೇರೆಯವರಿಗೆ ಇಲ್ಲಿ ತೊಗೊಂಡ್ಬಂದಿದ್ದೀವಿ. ಇನ್ನು ನಾವು ನಮ್ಮ ಸ ಪಾರ್ಟಿಯಿಂದ ಏನು ಫ್ಯಾಕ್ಟ್ ಫೈಂಡಿಂಗ್ ಕಮಿಟಿ ಕಾನ್ಸ್ಟಿಟ್ಯೂಟ್ ಮಾಡಿದ್ದಾರೆ, ಅದರದ್ದು ಒಂದು ರಿಪೋರ್ಟ್ ಇದ್ದೇ ಇರುತ್ತೆ. ಆದ್ರೂ ಇಂಟೆಲಿಜೆನ್ಸ್ ರಿಪೋರ್ಟ್ ತೊಗೊಂಡಿದ್ದಾರೆ. ನಮ್ಮ ಡಿಸ್ಟ್ರಿಕ್ಟ್ ಇನ್ಚಾರ್ಜ್ ಮಿನಿಸ್ಟ್ರು ಅವರು ಕೂಡ ಅವ್ರದ್ದೇ ಆಗಿರೋದು ಒಂದು ರಿಪೋರ್ಟ್ ತೊಗೊಂಡಿದ್ದಾರೆ. ಮತ್ತು ಹೋಮ್ ಮಿನಿಸ್ಟ್ರು ಅವರು ಎಲ್ಲ ಪೊಲೀಸ್ ಅಡ್ಮಿನಿಸ್ಟ್ರೇಷನ್ಗೆ ಅಧಿಕಾರಿಗಳಿಗೆಲ್ಲ ಮಾತಾಡಿ ಅವರು ಒಂದು ರಿಪೋರ್ಟ್ ತೊಗೊಂಡಿದ್ದಾರೆ. ಹೋಲಿಸ್ಟಿಕಲಿ ನಾವು ಇಲ್ಲಿ ಯಾವ ಥರ ಚೇಂಜ್ ತರಬೇಕು ಅನ್ನೋದ್ಬಿಟ್ಟು ಯೋಚನೆ ಮಾಡಿ ಆ ಚೇಂಜಸ್ ತರ್ತೀವಿ. ಇಂಟರ್ವೆನ್ಷನ್ಸ್ ಇರುತ್ತೆ. ನನಗನ್ಸ್ ಮಟ್ಟಿಗೆ ಇಲ್ಲಿ ಅಡ್ಮಿನಿಸ್ಟ್ರೇಟಿವ್ ಇಂಟರ್ವೆನ್ಷನ್ಸ್ ಇರಬೇಕು, ಲಾ ಇಂಪ್ಲಿಮೆಂಟ್ ಆಗಬೇಕು, ಅದರ ಜೊತೆಯಲ್ಲಿ ಸೋಷಿಯೋ ಎಕನಾಮಿಕ್ ಇಂಟರ್ವೆನ್ಷನ್ಸು ಆಗಬೇಕು. ಮತ್ತು ನಮ್ಮ ಪಾರ್ಟಿ ಕಡೆಯಿಂದ ಕೂಡ ಜನರ ಸಂಪರ್ಕ ಮಾಡಿ ಈ ನೋ ಟು ವೈಲೆನ್ಸ್ ಅನ್ನೋದೊಂದು ಮೆಸೇಜ್ ಎಲ್ಲರಿಗೆ ನಾವು ಕೊಡಬೇಕಾಗುತ್ತೆ. ಯಾಕಂದರೆ ಬರೇ ಯಾರೋ ಒಂದು ಇಬ್ಬರು ಇವ್ರು ಅವ್ರಿಗೆ ಹೊಡೆದ್ರು, ಅವ್ರು ಇವ್ರಿಗೆ ಹೊಡೆದ್ರೆ ಅದು ಬರೀ ಆ ಒನ್ ಡೆವಲಪ್ಮೆಂಟ್ ಅಲ್ಲ, ಅದರ ಜೊತೆಯಲ್ಲಿ ಎಕನಾಮಿಕ್ ಡೆವಲಪ್ಮೆಂಟ್ ನಿಂತೋಗುತ್ತೆ. ಈ ಕಾಲೇಜಸ್ಸಿಗೆ ಬರೋ ಹುಡುಗರು ಬರೋದು ಹಿಂದೆ ಮುಂದೆ ನೋಡ್ತಾರೆ. ಎಕನಾಮಿಕ್ ಆ್ಯಕ್ಟಿವಿಟಿ ಏನಿಲ್ಲಿ ಆಗ್ತಿತ್ತು ಅದಕ್ಕೆ ತೊಂದರೆ ಆಗುತ್ತೆ. ಆಮೇಲೆ ಹಾಸ್ಪಿ ಮೆಡಿಕಲ್ ಟೂರಿಸಮ್ ಏನಿಲ್ಲಿ ಆಗ್ತಾಯಿತ್ತು ಅದಕ್ಕೆ ಹೊಡೆತ ಬೀಳುತ್ತೆ. ಸೊ ಇದು ಹೋಲಿಸ್ಟಿಕಲಿ ನಾವು ನೋಡಿದ್ರೆ ಮಾತ್ರ ಮತ್ತೊಂದು ಸಲ ಮತ್ತೆ ಮ್ಯಾಂಗ್ಳೂರಿಗೆ ಒಂದು ರೀಬ್ರ್ಯಾಂಡ್ ಮಾಡಿ ಮತ್ತೆ ಮ್ಯಾಂಗ್ಳೂರಿಗೆ ಒಂದು ಪಾತ್ ಆಫ್ ಡೆವಲಪ್ಮೆಂಟ್ ನಾವು ಹಾಕ್ಬೋದು. ಕರಾವಳಿ ರೀಜನಲ್ಲಿ ಕರಾವಳಿ ರೀಜನ್ ಕಾಂಗ್ರೆಸ್ಸಿಗೆ ಒಂದು ಭದ್ರಕೋಟ ಆಗಿತ್ತು. ಟೂ ತೌಸಂಡ್ ತರ್ಟೀನಲ್ಲಿ ಮ್ಯಾಕ್ಸಿಮಮ್ ಸೀಟ್ಸ್ ನಮಗೆ ಸಿಕ್ಕಿದ್ದು. ಲಾಸ್ಟ್ ಟೂ ಎಲೆಕ್ಷನ್ಸ್ನಲ್ಲಿ ಸ್ವಲ್ಪ ಹಿಂದಡಿಗೆ ಆಗಿದೆ. ಆದರೆ ನಾವು ಇಲ್ಲಿ ನಮ್ಮ ಪಾರ್ಟಿಯ ಆರ್ಗನೈಸೇಷನನ್ನು ಸ್ಟ್ರೆಂಥನ್ ಮಾಡೋ ಕೆಲಸ ನಾವು ಮಾಡ್ತೀವಿ. ಪೊಲಿಟಿಕಲಿ, ಸೋಷಿಯಲಿ ಇಂಟರ್ವೆನ್ಷನ್ಸ್ ಮಾಡ್ತೀವಿ. ಲಾ ಇಂಪ್ಲಿಮೆಂಟ್ ಮಾಡೋ ಕೆಲಸ ಮಾಡಿ ಮತ್ತೆ ವಾಪಸ್ಸು ನಮ್ಮ ಪಾರ್ಟಿಯನ್ನು ಕಟ್ಟಿ ಇಲ್ಲಿ ಮುಂದಿನ ಎಲೆಕ್ಷನಲ್ಲಿ ಕಾಂಗ್ರೆಸ್ಸು ಮೊದಲು ಯಾವ ಥರ ಇಲ್ಲಿ ಗೆದ್ದು ಬರ್ತಾಯಿತ್ತು ಅದೇ ಥರ ಜನರದ್ದು ನಂಬಿಕೆಯನ್ನು ಮತ್ತು ಟ್ರಸ್ಟನ್ನು ನಾವು ಗೇನ್ ಮಾಡಿ ಮತ್ತೆ ವಾಪಸ್ ಇಲ್ಲಿ ಗೆದ್ದು ಬರ್ತೀವಿ ಅಂತ ಅನ್ನೋದು ನಾನು ಹೇಳೋಕ್ಕೆ ಇಷ್ಟಪಡ್ತೀನಿ. ಇವಾಗ ಭಾಳ ಡೀಟೇಲ್ಸ್ ಆಗಿ ನಾನು ಇಲ್ಲಿ ಏನು ಹೇಳೋಕ್ಕಾಗೋದಿಲ್ಲ. ಇನ್ನು ನಾವು ವರದಿ ಕೊಡಬೇಕು. ನಮ್ಮ ರಿಪೋರ್ಟ್ ನಾವು ಕೊಟ್ಟಾಗ ರಿಪೋರ್ಟ್ ತೊಗೊಂಡು ನಾವು ಬ್ಯಾಂಗ್ಳೂರಲ್ಲಿ ಪ್ರೆಸ್ ಕಾನ್ಫರೆನ್ಸು ಮಾಡ್ತೀವಿ, ಇಲ್ಲಿ ಕೂಡ ಪ್ರೆಸ್ ಕಾನ್ಫರೆನ್ಸ್ ಮಾಡ್ತೀವಿ. ಅಲ್ಲಿ ಭಾಳ ಡೀಟೇಲ್ ಆಗಿ ನಮ್ಮ ಆ್ಯಕ್ಷನ್ ಪ್ಲ್ಯಾನ್ ಏನು, ಇಲ್ಲಿ ಇಲ್ಲಿ ಆಗಿರೋ ಬೆಳವಣಿಗೆ ಕಾರಣಗಳು ಏನು, ಆಮೇಲೆ ಇಲ್ಲಿ ಯಾವ ಥರ ಇಲ್ಲಿ ಗುಂಪುಗಾರಿಕೆ ಆಗ್ತಾಯಿದೆ, ಯಾವ ಥರ ಇಲ್ಲಿ ಕಾಂಪಿಟೇಟಿವ್ ಕಮ್ಯುನಲಿಸಮ್ ಆಗ್ತಾಯಿದೆ ಆಗ್ತಾಯಿದೆ ಯಾವ ಥರ ಇಲ್ಲಿ ಕಾಂಪಿಟೇಟಿವ್ ವೈಲೆನ್ಸು ಆಗ್ತಾಯಿದೆ ಅನ್ನೋದನ್ನು ಅದರಲ್ಲಿ ನಾವು ಭಾಳ ಡಿಟೇಲಾಗಿ ನಾವು ಆ ರಿಪೋರ್ಟಲ್ಲಿ ಸಬ್ಮಿಟ್ ಮಾಡ್ತೀವಿ. ಅದು ಆಮೇಲೆ ಆ್ಯಕ್ಷನ್ ಪ್ಲ್ಯಾನು ಏನು ಮಾಡಬೇಕು ಅನ್ನೋದು ಸಜೆಷನ್ಸು ಕೊಡ್ತೀವಿ. ಅದಾದಮೇಲೆ ಆ ರಿಪೋರ್ಟ್ ಸಬ್ಮಿಟ್ ಮಾಡಿದರೆ ನಿಮಗೆ ನಿಮಗೆ ಮತ್ತೆ ನಾವು ಥ್ರೂ ಪ್ರೆಸ್ ಆಮೇಲೆ ನಿಮಗೆ ನಾವು ಆ ರಿಪೋರ್ಟನ್ನು ಪಬ್ಲಿಕ್ ಮಾಡ್ತೀವಿ. ನಮ್ಮದು ಭಾಳ ಹಳ ಹಳೆಯ ರಾಜಕೀಯ ಪಕ್ಷ. ಇಡೀ ದೇಶದಲ್ಲಿ ಪ್ರತಿಯೊಂದು ಊರಲ್ಲಿ ಪ್ರತಿಯೊಂದು ಹಳ್ಳಿಯಲ್ಲಿ ಇರೋ ಪಕ್ಷ ನಮ್ಮದು. ಸುಮಾರು ಡೆವಲಪ್ಮೆಂಟ್ಸ್ ಆಗ್ತಾನೇ ಇರುತ್ತೆ. ಆದರೆ ಕಾಂಗ್ರೆಸ್ ಪಕ್ಷ ಏಯ್ಟೀನ್ ಏಯ್ಟಿ ಫೈವಲ್ಲಿ ಸ್ಟಾರ್ಟ್ ಆಗಿದ್ದನ್ನು ಇವತ್ತುವರೆಗೆ ಅದು ಯಾವ ಸಿದ್ಧಾಂತ ತೊಗೊಂಡು ಒಂದು ರಾಜಕೀಯ ಪಕ್ಷ ಪಕ್ಷ ಹುಟ್ಟು ಬಂತು, ಅವಾಗಿಂದ ತೊಗೊಂಡು ಇವತ್ತುವರೆಗೆ ನಾವು ನಮ್ಮ ಸಿದ್ಧಾಂತ, ನಮ್ಮ ಪ್ರಿನ್ಸಿಪಲ್ಸ್ ಬಿಟ್ಟು ನಾವು ಅಕ್ಕಪಕ್ಕದಲ್ಲಿ ನಾವು ಸರ್ದಿಲ್ಲ. ನಮ್ಮ ಪ್ರಿನ್ಸಿಪಲ್ಸ್ ಮೇಲೇನೆ ಮೇಲೇನೆ ಇದ್ದೀವಿ. ಅಲ್ಲಿ ಇಲ್ಲಿ ಕೆಲವರು ಯಾರು ನಮ್ಮ ರಾ ಕಾಂಗ್ರೆಸ್ ಪಕ್ಷದಲ್ಲಿ ಯಾರು ಟ್ರೈನಿಂಗ್ ಸರಿಯಾಗಿ ಆಗೋದಿಲ್ಲ, ಯಾರು ಹೊಸದಾಗಿ ಜಾಯ್ನ್ ಆಗಿರ್ತಾರೆ, ಯಾರು ಬೇರೆ ಪಕ್ಷಗಳನ್ನ ಕೆಲವೊಂದು ಜನರು ಬಂದು ಜಾಯ್ನ್ ಆಗ್ತಾರೆ, ಅವ್ರಿಗೆ ಕಾಂಗ್ Congress principles, Congress ideology, Congress culture ತಿಳು ತಿಳುಕಲು ಸ್ವಲ್ಪ ಸ್ವಲ್ಪ ಸಮಯ ತೊಗೊತಾರೆ. ಅಂಥವ್ರು ಈ ಕಡೆ ಆ ಕಡೆ ಇಂಡಿವಿಜುವಲ್ಸು ಏನಾದರೂ ತಪ್ಪು ಮಾಡಬಹುದು ವಿನಃ Congress as a party, Congress as a party's policies or party's programmes ಯಾವತ್ತು ನಾವು ಪ್ರಿನ್ಸಿಪಲ್ಸಿಂದ ಸರಿದು ನಾವು ಯಾವತ್ತೂ ಸ್ಟ್ಯಾಂಡ್ ತೊಗೊಳ್ಳಿಲ್ಲ ಇವತ್ತುವರೆಗೆ. ಮಂಗಳೂರು ಬೆಂಗಳೂರು ಆದಮೇಲೆ second highest G D P ಕೊಡ್ತಾ ಇರೋದು ಒಂದು district, bubbling economic act activity ಆಗ್ತಾ ಇದ್ದಿರೋದು ಒಂದು ಡಿಸ್ಟಿಕ್ಕು, ಕಲ್ಚರಲಿ ಭಾಳ ಮುಂದೆ ಇದ್ದಿರೋದು ಒಂದು ಡಿಸ್ಟಿಕ್ಕು, ಬ್ಯಾಂಕಿಂಗ್ ಸೆಕ್ಷನಿಗೆ ಬ್ಯಾಂಕಿಂಗ್ ಮತ್ತು ಫಿನಾನ್ಸ್ ಸೆಕ್ಷನಿಗೆ ಪೈನಿಯರ್ಸ್ ಆಗಿರೋದು ಒಂದು ಡಿಸ್ಟಿಕ್ಕು, ಮೆಡಿಕಲ್ ಟೂರಿಸಮಿಗೆ ಭಾಳ ಪ್ರೋತ್ಸಾಹ ಕೊಟ್ಟಿರೋದು ಒಂದು ಡಿಸ್ಟಿಕ್ಕು, ಎಜುಕೇಷ್ನಲ್ ಇನ್ಸ್ಟಿಟ್ಯೂಷನ್ಸಿಗೆ ಎಜುಕೇಷನಲ್ ಇನ್ಸ್ಟಿಟ್ಯೂಷನ್ ಸ್ಟಾರ್ಟ್ ಮಾಡಿ ಹೈಯರ್ ಎಜುಕೇಷನ್ ಕೊಡ್ತಾ ಇರೋದು ಒಂದು ಕೊಡ್ತಾ ಇದ್ದಿರೋದು ಒಂದು ಡಿಸ್ಟಿಕ್ಕು, ಪಿ ಯು ಸಿಯಲ್ಲಿ ರ್ಯಾಂಕ್ಸ್ ತೊಗೊಂಬರ್ತಾ ಇದ್ದಿರೋದು ಒಂದು ಡಿಸ್ಟಿಕ್ಕು, ಆಮೇಲೆ ಬೇಕಾದಷ್ಟು ಕಾಲೇಜಸ್ಸು, ಇನ್ಸ್ಟಿಟ್ಯೂಷನ್ಸು, ಸ್ಕೂಲ್ಸು ಸ್ಟಾರ್ಟ್ ಮಾಡಿರೋವಂಥ ಡಿಸ್ಟಿಕ್ಕು. ಭಾಳ ಒಂದು ಪ್ರೋಗ್ರೆಸಿವ್ ಡಿಸ್ಟ್ರಿಕ್ಟ್ ಆಗಿತ್ತು. ಇವಾಗ ಇಲ್ಲಿ ಆಗ್ತಾ ಇರೋದು ವೈಲೆನ್ಸು, ಕಾಂಪಿಟೇಟಿವ್ ಕಮ್ಯುನಲಿಸಮು, ಪೊಲರೈಸೇಷನ್ನು, ಪ್ಲಸ್ ಇಲ್ಲಿ ಆಗ್ತಾ ಇರೋದು ದಂಗೆ ನೋಡಿದರೆ ಎಲ್ಲೋ ಒಂದು ಕಡೆ ಮಂಗಳೂರಿಗೆ ಹಿಂದಡಿಕೆ ಆಗಿದೆ. ಅದಕ್ಕೆ ಕಾ ಮಂಗಳೂರಿನ ಎಲ್ಲ ಜನರು, ಸಾಮಾನ್ಯ ಜನರು ಎಲ್ಲ ಸೇರಿ ನೋ ಟು ವೈಲೆನ್ಸ್ ಅನ್ನೋದು ಒಂದು ಕರೆ ಕೊಡಬೇಕು. ಇಲ್ಲಿಂದ ಆ ಅರ್ಧ ಪರ್ಸೆಂಟು ಒನ್ ಪರ್ಸೆಂಟ್ ಜನರು ಯಾ ಈ ಆ್ಯಕ್ಟಿವಿಟಿಯಲ್ಲಿ ಇನ್ವಾಲ್ವ್ ಆಗ್ತಾ ಇದ್ದಾರೆ ಅವರಿಗೆಲ್ಲ ಎಕ್ಸ್ಪೋಸ್ ಮಾಡಬೇಕು ಮತ್ತು ಒಂದು ಕ್ಯಾಂಪೇನ್ ಬಿಲ್ಡಪ್ ಮಾಡಿ ಬ್ಯಾಂಗ್ಳೂರಿಗೆ ಮ್ಯಾಂಗ್ಳೂರಿಗೆ ಮತ್ತೊಂದು ಸಲ ರೀಬ್ರ್ಯಾಂಡ್ ಮಾಡಬೇಕು ಅಂದ್ಬಿಟ್ಟು ನಾನು ಕೇಳ್ಕೊತೀನಿ.